ಎಲ್ರಿಗೂ ನಮಸ್ಕಾರ. ಒಂದು ಸ್ಪೆಷಲ್ ಆಗಿರುವಂತಹ ಪಾಯಸದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಪಾಸ್ತಾನ ಖಾರ ಖಾರವಾಗಿ ಎಲ್ಲರೂ ತಿಂದಿರ್ತೀರಾ. ಈ ಥರ sweet ಆಗಿರುವಂತಹ ಪಾಯಸವನ್ನು ಪಾಸ್ತಾದಿಂದ ಮಾಡಿರೋದನ್ನ ಬಹುಶಃ ಕೆಲವೊಬ್ಬರು ತಿಂದಿರಲ್ಲ. ಹೇಗೆ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ಎರಡು ಕಪ್ ಆಗುವಷ್ಟು ಮ್ಯಾಕ್ರೋನಿನ ಒಂದು ತಟ್ಟೆಗೆ ಹಾಕೋಬೇಕು. ನಂತರ ಅದನ್ನು ನೀಟಾಗಿ ವಾಶ್ ಮಾಡಬೇಕು. ನೋಡಿ, ಈ ಥರ ವಾಶ್ ಮಾಡಿದ್ದೀನಿ. ಅದಾದಮೇಲೆ ಅದು ಮುಳುಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ಅದು ಎಷ್ಟು ಮುಳುಗುತ್ತೋ ಅಷ್ಟು ಹಾಕಿ ಅದನ್ನು ಬೇಯಿಸ್ಲಿಕ್ಕಿದೆ. ಚೆನ್ನಾಗಿ ಈ ಥರ ಒಲೆ ಮೇಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಈ ಥರ ಚೆನ್ನಾಗಿ ಬೆಂದಿರಬೇಕು. ಒಂದು ನೈಂಟಿ ಪರ್ಸೆಂಟ್ ಬೆಂದಾದಮೇಲೆ ಗ್ಯಾಸನ್ನು ಆಫ್ ಮಾಡಿ ಅದನ್ನು ಸ್ಟೇನ್ ಮಾಡ್ಕೋಬೇಕು. ನೋಡಿ, ನಾನು ಈ ಥರ ಸ್ಟೇನರಿಂದ ಸ್ಟೇನ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ನಾವು ಹಾಲಲ್ಲಿ ಬೇಯಿಸ್ಲಿಕ್ಕಿದೆ. ನಂತರ ಅರ್ಧ ಲೀಟರ್ ಗಟ್ಟಿ ಹಾಲನ್ನು ಇದಕ್ಕೆ ಸೇರಿಸ್ಕೋಬೇಕು. ಹಾಲನ್ನು ಇವಾಗಲೇ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸೋದ್ರಿಂದ ಹಾಲು ಒಡೆಯಲ್ಲ. ಇಲ್ಲಾಂದರೆ ನಾವು ಬೆಲ್ಲ ಹಾಕಿ ಬೇಕಿದ್ರೂ ಮಾಡ್ಬೋದು, ಸಕ್ಕರೆ ಹಾಕಿ ಬೇಕಿದ್ರೂ ಮಾಡ್ಬೋದು. ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ್ರೆ ಹಾಲು ಒಡೆದೋಗ್ಬಿಡುತ್ತೆ. ಆದರೆ ಈ ಥರ ಚೆನ್ನಾಗಿ ಬೇಯಿಸೋದ್ರಿಂದ ಹಾಲು ಒಡೆಯಲ್ಲ. ಹಾಗಾಗಿ ನಾವು ಹಾಲಲ್ಲಿ ಬೇಯಿಸ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ನಂತರ ಇದಕ್ಕೆ ಫ್ಲೇವರಿಗೋಸ್ಕರ ಮತ್ತು ಟೇಸ್ಟಿಗೋಸ್ಕರ ನಾನು ಕೇಸರಿಯನ್ನು ಸೇರಿಸ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ಕೇಸರಿನ ತಗೊಳ್ಳಿ, ಅದು ಚೆಂದ ಇರುತ್ತೆ. ಇಲ್ಲ ಅಂದರೆ ಅದು ಟೇಸ್ಟ್ ಬರಲ್ಲ, ಆಯಿತಾ? ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಕುದಿಯೋದಕ್ಕೆ ಬಿಟ್ಬಿಡಬೇಕು. ಈ ಕೇಸರಿ ಹಾಕೋದ್ರಿಂದ ಕಲರ್ ಜೊತೆಗೆ ಫ್ಲೇವರು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ಇದು ಒಂದು ಎಂಟರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಚೆನ್ನಾಗಿ ಕುದಿಸೋದ್ರಿಂದ creamy ಟೆಕ್ಸ್ಚರ್ ಬರುತ್ತೆ. ಆ ಟೇಸ್ಟ್ ಬರಬೇಕು ಅಂದರೆ ಚೆನ್ನಾಗಿ ಕುದಿಯೋದು ಇಂಪಾರ್ಟೆಂಟ್ ಸ್ಟೆಪ್ಪು. ನಂತರ ಇದಕ್ಕೆ ಒಂದು ಎಂಟರಿಂದ ಹತ್ತು ಗೋಡಂಬಿನ ಸ್ವಲ್ಪ ನೆನೆಸಿ ಅದನ್ನು ಪೇಸ್ಟ್ ಥರ ಮಾಡಿ ಈ ಥರ ಸೇರಿಸ್ಕೊಂಡಿದ್ದೀನಿ. ಥಿಕ್ನೆಸ್ಸು ಜಾಸ್ತಿ ಬರುತ್ತೆ ಮತ್ತು ಟೇಸ್ಟಿಗೋಸ್ಕರ. ನಂತರ ಚೆನ್ನಾಗಿ ಕಲಿಸ್ಬೇಕು. ಕೈ ಬಿಡದೆ ಕಲಿಸ್ಬೇಕು ಅಂತ ಏನಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಕಲಿಸ್ತಾ ಇದ್ದರೆ ಕರೆಕ್ಟಾಗಿ ಬರುತ್ತೆ. ಈ ಈ ಕನ್ಸಿಸ್ಟೆನ್ಸಿಲಿ ಇದ್ದಾಗ ಇದಕ್ಕೆ ಸಕ್ಕರೆನ ಸೇರಿಸ್ಕೋಬೇಕು. ಎರಡು ಕಪ್ನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಮಗೆ ಸ್ವಲ್ಪ ಜಾಸ್ತಿ sweet ಬೇಕಾಗುತ್ತೆ, ಅದಕ್ಕೆ sweet ಜಾಸ್ತಿ ಹಾಕ್ತಿದ್ದೀನಿ. ನಿಮ್ಮ ಸ್ವೀಟನ್ನು ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಸ್ವೀಟಿಗೆ sweet ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ? sweet ಚೆನ್ನಾಗಿ ಇರಲಿ.
ನಂತರ ಇದಕ್ಕೆ ಏಲಕ್ಕಿನ ಬಿಡಿಸ್ಕೊಂಡು ಕುಟ್ಟಿ ಸೇರಿಸ್ಕೋಬೇಕು. ನಾನು ಎಂಟರಿಂದ ಹತ್ತು ಏಲಕ್ಕಿನ ಈ ಥರ ಕುಟ್ಕೊಂಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ತುಂಬ ಬೇಯಿಸಿದ್ರೆ pasta ಕರ್ಗೋಗುತ್ತೆ ಅಂತ ಯೋಚನೆ ಮಾಡಬೇಡಿ, ಹಾಗೆಲ್ಲ ಕರ್ಗೋಗಲ್ಲ, ಅದು ಕರೆಕ್ಟಾಗೇ ಬರುತ್ತೆ ಆಯಿತಾ. ಈ ಟೈಮಲ್ಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದೆಲ್ಲವನ್ನು ಸೇರಿಸ್ಕೋಬೇಕು. ನಾನು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಚೆರ್ರಿನ ಸೇರಿಸ್ತಾ ಇದ್ದೀನಿ. ಈ ಡ್ರೈ ಫ್ರೂಟ್ಸ್ ಸೇರಿಸಿ ಆಮೇಲೆ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಇದನ್ನು ತಣ್ಣಗೆ ಬೇಕಿದ್ದರೂ Payasana ತಿನ್ಬೋದು ಅಥವಾ ಬಿಸಿ ಬಿಸಿಯಾಗಿ ಬೇಕಿದ್ದರೂ ತಿನ್ಬೋದು. ನಮಗೆ ತಣ್ಣಗೆ ಇಷ್ಟ, ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ತಿಂತೀವಿ ನಾವು. ಈ ಥರ ಆಗುತ್ತೆ. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.